ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರು ತಿಂಗಳವರೆಗೆ ಹದಿನೆಂಟು ಜನವರಿ ಶಾಸಕರ ಅಮಾನತ್ತು ಆಗಿದೆ. ಮುನ್ನೂರ ನಲವತ್ತೆಂಟು ರ ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಸದನಕ್ಕೆ ಮಂಡಿಸಬೇಕು. ಸದನದಲ್ಲಿ ಚರ್ಚೆಯಾಗಿ ಅಭಿಪ್ರಾಯ ಕ್ರೋಢೀಕರಿಸಿ ಶಾಸಕರ ಅಮಾನತ್ತನ್ನ ಹಿಂಪಡೆಯಬೇಕಿತ್ತು ಎಂದರು. ಆದರೆ ಸಭಾಧ್ಯಕ್ಷರು, ಸಿಎಂ, ಡಿಸಿಎಂ, ಕಾನೂನು ಸಚಿವರು, ವಿಪಕ್ಷ ನಾಯಕರು ನಾಲ್ಕೈದು ಜನ ಸೇರಿ ಅಮಾನತ್ತು ವಾಪಾಸ್ ಪಡೆದಿರುವುದು ನಿಯಮ ಉಲ್ಲಂಘನೆಯಾಗಿದೆ. ಸೆಕ್ಷನ್ ಮುನ್ನೂರ ನಲವತ್ತೆಂಟು ನಿಯಮದ ಅಡಿ ಅಮಾನತ್ತು ವಾಪಾಸ್ ಪಡೆಯಲಾಗಿದೆ. ಯಾವ ಕಾನೂನು ಅಡಿ ವಾಪಾಸ್ ಪಡೆಯಲಾಗಿದೆ? ಸದನದಲ್ಲಿ ಆದ ಅಮಾನತ್ತನ್ನ ಹೊರಗಡೆ ಕೂತು ವಾಪಾಸ್ ಹೇಗೆ ಪಡೆಯುತ್ತಾರೆ ಎಂದು ಪ್ರಶ್ನಿಸಿದರು. ಸಭಾಧ್ಯಕ್ಷರಿಗೆ ರೂಲಿಂಗ್ ಅಧಿಕಾರವಿದೆ. ಸದನದ ಗಮನಕ್ಕೆ ತಾರದೆ ಬದಲಾವಣೆ ಮಾಡಲು ಅಧಿಕಾರವಿಲ್ಲ. ಸದನ ಪಡೆದ ತೀರ್ಮಾನವನ್ನ ಹೊರಗಡೆ ಅಮಾನತ್ತು ವಾಪಾಸ್ ಪಡೆಯಲು ಯಾರಿಗೂ ಅಧಿಕಾರವಿಲ್ಲ. ಸಾಂವಿಧಾನಿಕ ಹುದ್ದೆಯಲ್ಲಿರುವವರು ಎಚ್ಚರಿಕೆಯಿಂದ ಇರಬೇಕಿತ್ತು. ಆದರೆ ಇಲ್ಲಿ ಇವರೆಲ್ಲ ಎಡವಿದ್ದಾರೆ ಎಂದು ದೂರಿದರು.
ಕಾನೂನು ಬಾಹಿರವಾಗಿದೆ. ಸಂಸದೀಯ ವ್ಯವಸ್ಥೆಯೊಳಗೆ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡಲಾಗಿದೆ. ಕಾರಣ ಅಂತಂದರೆ, ಸದನದಲ್ಲಿ ಬೇರೆ ಯಾವುದೋ ವಿಷಯವನ್ನು ಇಟ್ಟುಕೊಂಡು ಆದಂಥ ಗಲಾಟೆಯ ಸಂದರ್ಭದಲ್ಲಿ ಶಾಸಕರುಗಳನ್ನು ಅಮಾನತು ಮಾಡಿ ಕೊನೆಯ ದಿನ, ಸದನ ಸದನದ ಕೊನೆಯ ದಿನ, ಕೊನೆ ಗಳಿಗೆಯಲ್ಲಿ ಆರು ತಿಂಗಳ ಅವಧಿಗೆ ಅಮಾನತನ್ನು ಮಾಡಲಾಗಿತ್ತು. ಅಮಾನತನ್ನು ಮಾಡುವಾಗ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆಗಳ ನಿಯಮ ಮುನ್ನೂರ ನಲವತ್ತೆಂಟರ ಪ್ರಕಾರ ಕಾನೂನು ಮತ್ತು ಸಂಸದೀಯ ಸಚಿವರು ಪ್ರಸ್ತಾವವನ್ನು ಸದನದಲ್ಲಿ ಮಂಡನೆಯನ್ನು ಮಾಡಿದರು. ಸದನದ ಬಹುಮತದ ತೀರ್ಮಾನದ ಆಧಾರದ ಮೇಲೆ ಸದನದ ತೀರ್ಮಾನದ ಆಧಾರದ ಮೇಲೆ ಸದಸ್ಯರನ್ನು ಅಮಾನತು ಮಾಡಿ ಸಭಾಧ್ಯಕ್ಷರು ಆದೇಶವನ್ನು ಹೊರಡಿಸಿದರು. ನಿನ್ನೆ ದಿನ ಸಂಸದೀಯ ನಡವಳಿಕೆಯಲ್ಲಿ ಅತ್ಯಂತ ಹಿರಿತನ ಇರತಕ್ಕಂಥ, ಅನುಭವ ಇರತಕ್ಕಂಥ, ಅಗಾಧ ಅನುಭವ ಇರತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಡಿ ಸಿ ಎಂ ಶಿವಕುಮಾರ್ ಅವರು, ಕಾನೂನು ಮತ್ತು ಸಂಸದೀಯ ಸಚಿವರು, ಸಭಾಧ್ಯಕ್ಷರು ವಿರೋಧ ಪಕ್ಷದ ನಾಯಕರು ಅಶೋಕ್, ಈ ನಾಲ್ಕೈದು ಜನ ಕೂತು ಒಂದು ತೀರ್ಮಾನವನ್ನು ಮಾಡಿದ್ರು, ಅಮಾನತನ್ನು ರದ್ದುಗೊಳಿಸುವಂಥದ್ದು. ಈಗಾಗಲೇ ನಾನು ಪ್ರಸ್ತಾವವನ್ನು ಮಾಡಿದ ಹಾಗೆ ನಿಯಮ ಮುನ್ನೂರ ನಲವತ್ತೆಂಟರ ಪ್ರಕಾರ ಇವರ ಅಮಾನತನ್ನು ಪ್ರಸ್ತಾವ ಮಾಡಲಾಗಿತ್ತು. ಯಾವ ನಿಯಮದ ಪ್ರಕಾರ ಇವರನ್ನ ವಾಪಸ್ ತೆಗೆದುಕೊಳ್ಳಲಾಗಿದೆ? ಸದನ ತೆಗೆದುಕೊಂಡಂಥ ತೀರ್ಮಾನವನ್ನು ಸದನದಲ್ಲೇ ವಾಪಸ್ ತೆಗೆದುಕೊಳ್ಳಬೇಕೇ ವಿನಃ ಹೊರಗಡೆ ತೆಗೆದುಕೊಳ್ಳುವಂಥ ಯಾವುದೇ ಅವಕಾಶ ಕಾನೂನಲ್ಲಾಗಲಿ ಸಂವಿಧಾನದಲ್ಲಾಗಲಿ ನಿಯಮಾವಳಿಗಳಲ್ಲಿ ಇಲ್ಲ. ಎಲ್ಲ ಹಿರಿಯರು ಕೂತಿದ್ದಾರೆ. ಅವರ ಹಿರಿತನಕ್ಕೆ ಮತ್ತು ಅವರ ಸಂಸದೀಯ ಅನುಭವಕ್ಕೆ ನಾನು ಗೌರವವನ್ನು ಕೊಡ್ತಾ, ಸಂಸದೀಯ ಸಂಪ್ರದಾಯದ ಅತ್ಯಂತ ಒಂದು ಕೆಟ್ಟ ಪದ್ಧತಿಯನ್ನು ನಿನ್ನೆ ಜಾರಿಗೆ ತರಲಾಗಿದೆ. ಸನ್ಮಾನ್ಯ ಸಭಾಧ್ಯಕ್ಷರಾದಂಥ ಖಾದರ್ ಅವರು ಕೇವಲ ಪ್ರಿಸೈಡಿಂಗ್ ಆಫೀಸರ್, ಸದನದ ಒಳಗೆ ನಡೀತಕ್ಕಂಥ ಎಲ್ಲ ಸಂಸದೀಯ ವ್ಯವಹಾರಗಳನ್ನು ನಿಯಂತ್ರಿಸಿ ಒಂದು ಹದ್ದುಬಸ್ತಲ್ಲಿಟ್ಟು ಅದರ ತೀರ್ಮಾನವನ್ನು ಅಂತಿಮಗೊಳಿಸ್ತಕ್ಕಂಥವ್ರು. ಪ್ರಿಸೈಡಿಂಗ್ ಆಫೀಸರ್ ಆಗಿ ಅವರಿಗೆ ರೂಲಿಂಗ್ ಅನ್ನೋ ಅಧಿಕಾರ ಇದೆ. ಆದರೆ ಸದನ ಒಮ್ಮೆ ತೀರ್ಮಾನ ತೆಗೆದುಕೊಂಡಂಥ ಬದಲಾವಣೆ ಮಾಡುವಂಥ ಒಂದು ಕಿಂಚಿತ್ ಅಧಿಕಾರ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರಿಗೆ ಇಲ್ಲ. ಸದನದ ತೀರ್ಮಾನಕ್ಕೆ ಮೀರಿದವರಲ್ಲ ಇವರು. ನಿನ್ನೆಯ ತೀರ್ಮಾನವನ್ನು ನಾಲ್ಕೈದು ಜನ ಹೊರಗಡೆ ಮಾಡಿದ್ದಾರೆ. ಸದನದ ಒಳಗಿನ ತೀರ್ಮಾನವನ್ನು ಹೊರಗೆ ಬದಲಾಯಿಸುವಂಥ ಪ್ರವೃತ್ತಿ ಮೊಟ್ಟ ಮೊದಲಿನ ದೇಶದ ಯಾವುದೇ ಸದನದಲ್ಲಿ, ಇನ್ಕ್ಲೂಡಿಂಗ್ ಪಾರ್ಲಿಮೆಂಟ್ಗಳಲ್ಲಿ ಈ ಥರದ ಘಟನೆ ನಡೆದಿಲ್ಲ. ಸದನ ತೆಗೆದುಕೊಂಡ ತೀರ್ಮಾನವನ್ನು ಹೊರಗೆ ಬದಲಾಯಿಸ್ತಕ್ಕಂಥ ಈ ಪ್ರವೃತ್ತಿ ಸಂವಿಧಾನ ವಿರೋಧಿಯಾದಂಥದ್ದು. ಆ ಥರ ನಿರ್ಣಯವನ್ನು ತೆಗೆದುಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಸಂವಿಧಾನದ ಹುದ್ದೆಗಳಲ್ಲಿರ್ತಕ್ಕಂಥ, ಸಾಂವಿಧಾನಿಕ ಜವಾಬ್ದಾರಿ ನಿರ್ವಹಿಸ್ತಿರ್ತಕ್ಕಂಥ ಸಭಾಧ್ಯಕ್ಷ ಖಾದರ್ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ಸಾಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥವ್ರು. ಸಾಂವಿಧಾನಿಕ ಹುದ್ದೆಯಲ್ಲಿದ್ದವರು ಅತ್ಯಂತ ಎಚ್ಚರದಿಂದ ಇರಬೇಕಾಗುತ್ತೆ. ಸಂವಿಧಾನದ ಯಾವುದೇ ನಿಯಮಗಳಿಗೆ ಭಂಗ ಬಾರದಂತೆ, ಅದರ ಆಶಯಕ್ಕೆ ವಿರುದ್ಧವಾಗಿ ತೀರ್ಮಾನ ಮಾಡದಿರುವಂಥ ಎಚ್ಚರಿಕೆಯನ್ನು ವಹಿಸಬೇಕು.
ಇಲ್ಲಿ ಸ್ವಲ್ಪ ಎಡವಿದ್ದಾರೆ ಇವರು. ಒಂದು ಹಂತದೊಳಗೆ ನಾನು ಪತ್ರಿಕೆಯಲ್ಲಿ ಓದಿ, ವಿಧಾನಸಭೆಯ ಕಾರ್ಯದರ್ಶಿಗಳು ಪದೇ ಪದೇ ಪ್ರಸ್ತಾವವನ್ನು ಮಾಡಿದ್ರು, ಇದನ್ನು ಹೊರಗಡೆ ವಿ ಮಾಡೋಕ್ಕೆ ಬರೋದಿಲ್ಲ, ಸದನದಲ್ಲೇ ತೀರ್ಮಾನ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಕಾರ್ಯದರ್ಶಿಯವರು ತೆಗೆದುಕೊಂಡು ಬಂದರು. ಪತ್ರಿಕೆಯಲ್ಲೇ ಇದೆ. ಸಂವಿಧಾನ ವಿರೋಧಿ, ಸದನಕ್ಕೆ ಮಾಡಿದಂಥ ಅವಮಾನ. ಇವ್ರಿಗೆ ಕೂತಂಥವರೆಲ್ಲರೂ ದೊಡ್ಡವರೇ, ಅಲ್ಲಿ ಯಾರು ಚಿಕ್ಕವರು ಕೂತಿರಲಿಲ್ಲ. ದೊಡ್ಡವರು ಮಾಡಿದರೂ ತಪ್ಪು ತಪ್ಪೇ, ಸಣ್ಣವರು ಮಾಡಿದರೂ ತಪ್ಪೇ. ದೊಡ್ಡವರು ತಪ್ಪು ಮಾಡಿದ್ದಾರೆ ಎಂದ ಕಾರಣಕ್ಕೋಸ್ಕರ ಅದು ಸರಿಯಾಗಕ್ಕೆ ಸಾಧ್ಯವೇ ಇಲ್ಲ. ದೊಡ್ಡವರು ತಪ್ಪು ಸಣ್ಣ ತಪ್ಪು ಮಾಡಿದರೂ ಕೂಡ ಅದರ ಪರಿಣಾಮ ಭಾಳ ಅಗಾಧವಾಗಿರುತ್ತೆ. ಹಾಗಾಗಿ ದೊಡ್ಡವರು ತಪ್ಪನ್ನು ಮಾಡಬಾರದು. ನಿನ್ನೆ ಅಂತ ಒಂದು ತಪ್ಪು ಆಗೋಗಿದೆ. ಯಾಕೋಸ್ಕರ ಅಷ್ಟೊಂದು ಅರ್ಜೆಂಟಾಗಿ ತೆಗೆದುಕೊಂಡ್ರು? ಏನು ತೊಂದರೆ ಆಗಿತ್ತು? ಸದನ ನಡೀತಾ ಇದೆಯಾ? ಸದನ ಏನಾರು ಕರೆದಿದ್ದೀರಾ? ಶಾಸಕರಿಗೆ ಸಮಿತಿಯ ಸಭೆಗಳಲ್ಲಿ ಮಾತ್ರ ಪಾಲ್ಗೊಳ್ಳಕ್ಕೆ ಅಧಿಕಾರ ಇಲ್ಲ ಅಂತ ಆ ನಿಬಂಧನೆಗಳನ್ನು ಹಾಕಿದ್ರು. ಅವರ ಶಾಸಕನಾಗಿ ಕರ್ತವ್ಯ ನಿರ್ವಹಿಸೋದಕ್ಕೆ ಯಾವುದೇ ಅಡಚಣೆ ಇರಲಿಲ್ಲ. ಶಾಸಕರಾಗಿ ಕರ್ತವ್ಯ ನಿರ್ವಹಿಸ್ಬೋದಿತ್ತು. ಅವರ ಶಾಸಕ ಸ್ಥಾನ ಅಮಾನತ್ತಾಗಿರಲಿಲ್ಲ. ಅದನ್ನು ಅಮಾನತು ಮಾಡೋಕ್ಕೂ ಬರೋದಿಲ್ಲ ಎಮ್ ಎಲ್ ಎ ಶಿಪ್ಪನ್ನು. ಸದನದ ಕಾರ್ಯಕಲಾಪಗಳಿಗೆ ಸಂಬಂಧಪಟ್ಟಂತೆ ಅಮಾನತರಾಗಿದ್ದರೆ ಹೊರತು ಶಾಸಕರಾಗಿ ಕಾರ್ಯನಿರ್ವಹಿಸೋಕ್ಕೆ ಯಾವುದೇ ಅಡಚಣೆ ಇದುವರೆಗೂ ಇರಲಿಲ್ಲ. ಎಲ್ಲ ಸಭೆಗಳನ್ನ ಮೀಟಿಂಗ್ಗಳನ್ನ ಮಾಡ್ತಾಯಿದ್ರು ಅವರು. ಒಂದೇ ಒಂದು ನಷ್ಟ ಆಗಿತ್ತು ಅವರಿಗೆ, ತುಟ್ಟಿ ಭತ್ಯೆ ಮಾತ್ರ. ಕಮಿಟಿ ಮೀಟಿಂಗ್ ಹೋಗತಕ್ಕಂಥ ಭತ್ಯೆಗಳು, ಯಾವುದೋ ಕಮಿಟಿಯೊಳಗೆ ಅಲ್ಲಿ ಇಲ್ಲಿ ರಾಜ್ಯ ಪ್ರವಾಸ ಹೋಗ್ಬೋದಾದಂಥ ಒಂದು ಅವಕಾಶ. ಇದು ಬಿಟ್ಟು ಬಿಟ್ಟರೆ ಇನ್ನು ಯಾವುದೇ ಅಡಚಣೆ ಆಗಿರಲಿಲ್ಲ. ಹಾಗಿರುವಾಗ ವಿರೋಧ ಪಕ್ಷದ ನಾಯಕರ ಒತ್ತಡಕ್ಕೆ ಮಣಿದು ಅವತ್ತು ವೀರಾವೇಶದಾಗಿ ವೇಷದಿಂದ ಸಭಾಧ್ಯಕ್ಷರ ನಿರ್ಣಯವನ್ನೇ ಪ್ರಶ್ನೆ ಮಾಡಿ ಟೀಕೆ ಮಾಡಿದಂಥವರು ಎಲ್ಲೋ ರಾಜ್ಯಪಾಲರ ಹತ್ರ ಹೋದರು, ಇವರಿಗೆ ಬಂದು ಗೋಗರೆದ್ರು ಅಂಥೇಳಿ ವಾಪಸ್ ತೆಗೆದುಕೊಳ್ಳೋಕ್ಕೂ ಒಂದು ಕ್ರಮ ಇದೆ. ಆ ಕ್ರಮವನ್ನು ಮೀರಿ ದೊಡ್ಡ ಅಪಚಾರ ಆಗಿದೆ ಇದು. ಕರ್ನಾಟಕ ಸಂಸದೀಯ ನಡವಳಿಕೆಗೊಂದು ಇದು ಕಪ್ಪು ಚುಕ್ಕಿ ಆಗುತ್ತೆ. ಮುಂದಿನ ದಿವಸ ಇದೇ ಒಂದು ಬ್ಯಾಡ್ ಪ್ರೆಸಿಡೆಂಟ್, ಕೆಟ್ಟ ಸಂಪ್ರದಾಯ ಆಗುತ್ತೆ. ನಾಳೆ ಹಾಗಾದರೆ ಸದನದಲ್ಲಿ ಯಾವುದೋ ಒಂದು ತೀರ್ಮಾನ ಆಗಿದ್ದನ್ನು ನಂತರ ಬಂದು ಹೊರಗಡೆ ನಾಲ್ಕಾರು ಜನ ಪ್ರಮುಖರು ಕೂತು ಬದಲಾವಣೆ ಮಾಡೋಕ್ಕೆ ಅವಕಾಶ ಇದೆಯಾ? ಒಮ್ಮೆ ಇದಕ್ಕೆ ಅವಕಾಶವನ್ನು ಕೊಡೋದಾದರೆ ಬೇರೆ ಎಲ್ಲಗಳಿಗೂ ಅವಕಾಶವನ್ನು ಕೊಡಬೇಕಾಗತ್ತೆ. ಕೊನೆಯ ಸಾಲಿನೊಳಗೆ ಘಟನೋತ್ತರ ಅನುಮತಿಯನ್ನು ಪಡಿತೇವೆ ಅಂತ ಹೇಳಿದ್ದಾರೆ.
ಪೆಂಡಿಂಗ್ ಅಪ್ರೂವಲ್ ಈ ಸಬ್ಜೆಕ್ಟ್ ಆ ಥರ ಘಟನೋತ್ತರ ಅನುಮತಿಯನ್ನು ಪಡೆಯೋಕ್ಕೆ ಬರುವುದಿಲ್ಲ. ಯಾವ ವಿಷಯಗಳು ಆ ಥರ ಘಟನೋತ್ತರ ತಗೊಳ್ಳೋಕ್ಕೆ ಬರುತ್ತೆ, ಬರೋದಿಲ್ಲ ಅಂತಕ್ಕಂಥ ನಿಯಮಾವಳಿದ್ದಾವೆ. ಯಾವುದೋ ಸಮಿತಿಯ ಅವಧಿ ಎಕ್ಸ್ಟೆಂಡ್ ಮಾಡಬೇಕು, ಈ ಥರ ಸಣ್ಣ ಪುಟ್ಟ ಕೆಲಸಗಳು ಬಿಟ್ಟರೆ ಯಾವುದೋ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವ್ದಾರ ನೀವು ಕಾನೂನು ಮಾರ್ಪಡಬೇಕಂದ್ರೂ ಕೂಡ ಆರ್ಡಿನೆನ್ಸ್ ತರಬಹುದೇ ಹೊರತು ಸದನ ತೀರ್ಮಾನವನ್ನು ಮಾಡೋಕ್ಕಾಗಲ್ಲ. ಇದು ಆರ್ಡಿನೆನ್ಸ್ ತರುವಂಥ ವಿಷಯವೂ ಅಲ್ಲ. ಹಾಗಾಗಿ ನಿನ್ನೆ ಮಾಡಿರ್ತಕ್ಕಂಥ ತೀರ್ಮಾನ ಸಂಸದೀಯ ವ್ಯವಸ್ಥೆಯೊಳಗೆ ಬಹಳ ದೊಡ್ಡ ಲೋಪ ಇದೆ. ನಿನ್ನೆ ಆಗಿರ್ತಕ್ಕಂಥ ಆದೇಶ ಯಾವುದೇ ದೃಷ್ಟಿಯಿಂದ ಕಾನೂನುಬದ್ಧವಾಗಿಲ್ಲ, ಅದು ಜಾರಿಗೆ ಬರಬಾರದು, ಬಂದರೆ ಅದೊಂದು ಅಪಚಾರ. ತಜ್ಞರನ್ನು, ಸಂವಿಧಾನ ತಜ್ಞರನ್ನು ಅಥವಾ ಬಹಳ ಹಿರಿಯ ಅನುಭವ ಇರತಕ್ಕಂಥ ದೀರ್ಘಕಾಲ ಸದನ ನಡೆಸಿದಂಥ ರಮೇಶ್ ಕುಮಾರ್ ಅಂತವರು, ಶಿವಮೊಗ್ಗದಲ್ಲಿ ಶಂಕರಮೂರ್ತಿ ಅಂತ ದೀರ್ಘಕಾಲ ನಡೆಸಿದವರು ಇದ್ದಾರೆ, ಕೇಳಿ ನೋಡಿ ಹಾಗೆ ಮಾಡೋಕ್ಕೆ ಬರುತ್ತಾ ಅಂತ. ಯಾವುದೋ ಒತ್ತಡಕ್ಕೆ ಮಣಿಬಾರದು. ಸಂವಿಧಾನದ ಹುದ್ದೆಯಲ್ಲಿದ್ದಂಥವರು ಒತ್ತಡ ಮತ್ತು ಭಾವ ಭಾವ.